ನಾನು 45 ವರ್ಷ ಆತು, 18 ಮಂದಿ ಮುಖ್ಯಮಂತ್ರಿಗಳು ನೋಡಿನಿ, 12 ಮಂದಿ ಸಭಾಪತಿಗಳು ನೋಡೀನಿ, ನಾನು ಇಷ್ಟು ಕೆಲಸ ಮಾಡೀನಿ. ಬಟ್ ಈ ಥರದಂಥ ಘಟನೆಗಳು, ಈ ಥರದಂಥ ಹೇಳಿಕೆಗಳು ಯಾವಾಗೂ ಆಗಿಲ್ಲ. ಅದಕ್ಕೆ ಏನು ನಾನೇನು ಹೇಳಕ್ಕೆ ಹೋಗೋದಿಲ್ಲ, ಅವರ ಮಾತಿಗೆ ನಾನೇನು ಅಷ್ಟು ಇದನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಅವ್ರಿಗೆ ಬಿಟ್ಟದ್ದು, ಅವ್ರ ಕಾಣಿಸಿ ಬಿಟ್ಟಿದ್ದು.
ವೈಯಕ್ತಿಕ ತೇಜೋವಧೆ ಮಾಡಬಾರ್ದು ಅಂತ ನಿಮ್ಮ ನಿಯಮಾವಳಿಯಲ್ಲೇ ಇದೆ.
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಸರ್,
ನಿಮ್ಮ ನಿಯಮಾವಳಿಯಲ್ಲೇ ಇದೆ ಆ ರೀತಿ ಇನ್ನೊಬ್ಬ ಸದಸ್ಯರ.
ಆ ನಿಯಮಾವಳಿಗೆ ತಿಳ್ಕೊಬೇಕಲ್ಲ, ಅದಕ್ಕೆ ನಿಯಮಾವಳಿಗೆ ಪ್ರಕಾರ ನಾವು ಕ್ರಮ ತಗೊಳ್ತೀವಿ.
ಅಲ್ಲ ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಘಟನೆ ಆಗಿ ಇಷ್ಟು ಸಮಯ ಆಯ್ತು, ಆದ್ರೂ ಇನ್ನು ಸದನದಲ್ಲಿ ನೀವು ಇನ್ನೂ ಕೂಡ ಅದ್ರ ಬಗ್ಗೆ ಯಾವುದೇ ಒಂದು ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಏನ್ ಸರ್?
ಈಗ ನಾವು ತೀರ್ಮಾನ ಅವತ್ತು ಮಾಡೀವಿ. ಎಥಿಕ್ಸ್ ಕಮಿಟಿ ಕೊಟ್ಟಾಗ ಕಮಿಟಿ ಮತ್ತು ಇದನ್ನೆಲ್ಲ ಡೀಟೇಲ್ಸ್ ಚರ್ಚೆ ಮಾಡ್ಬೇಕಲ್ಲ,
ಅಲ್ಲ, ನೀವು ಎಕ್ಸ್ಪೆಡೈಟ್ ಮಾಡ್ಬೇಕಲ್ಲ ಸರ್.
ನಾವು ಮಾಡಕ್ ಬರೋದಿಲ್ಲ. ಎಥಿಕ್ಸ್ ಕಮಿಟಿ ಕೊಟ್ರೆ ಈ ವೈಸ್ ಚೇರ್ಮನ್ ಇದ್ದ ಚೇರ್ಮನ್ ಫಾರ್ the committee, ನಾ ಅದ್ರಾಗ ಹಸ್ತಕ್ಷೇಪ ಮಾಡಕ್ ಬರಂಗಿಲ್ಲ. ಈಗ ಒಂದು ಎಥಿಕ್ಸ್ ಕಮಿಟಿ ಐತೆ ನಮ್ಮಲ್ಲಿ, ನೀತಿ ನಿರೂಪಣಾ ಕಮಿಟಿ. ಆ ಕಮಿಟಿಗೆ ಒಂದು ನಾವು ಏನಾರು ಕೊಟ್ರೆ ಆ ಕಮಿಟಿ ಅವ್ರು ಒಂದಲ್ಲ ಹತ್ತಲ್ಲ 20 ಮೀಟಿಂಗ್ ಮಾಡ್ಬೇಕಾಯ್ತು, ಮಾಡಿ ತೀರ್ಮಾನ ಮಾಡಿ ನಾವು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಕೊಟ್ಟಾಗ ನಾವು ಹೇಳ್ತೀವಿ. ಬಟ್ ಅವತ್ತು ನಾ ಅದನ್ನ ಮುಗಿಸೀನಿ. ಇಬ್ಬರು ಸಮಾಧಾನ ಆಗ್ಯಾರ. ಇಬ್ಬರು ಸಮಾಧಾನ ಆದ ನಂತರ ಅವ್ರು ಮತ್ತೆ ಲೆಟರ್ ಕೊಟ್ಟರು ನನಗೆ. ಲೆಟರ್ ಕೊಟ್ಟಾಗ ಇನ್ನೊಂದು ಆ ಲೆಟರನ್ನು ನಾ ಏನು ಅಂತ ಕಳಿಸಿದೆ. ಆ ಲೆಟರನ್ನು ನಾವು ಸ್ಟಡಿ ಮಾಡೋದು ಬೇಡ ಅಂತ ತಿಳ್ಕೊಂಡು ನೀತಿ ನಿರೂಪಣಾ ಸಮಿತಿ ಕಳಿಸಿದ್ವಿ. ಮತ್ತು ಈ ಬೆಳಗಾವಿ ಅಧಿವೇಶನದಲ್ಲಿ ಅದು ರಿಪೀಟ್ ಆಗಬಾರ್ದು ಅನ್ನೋದಕ್ಕೆ ನಾವು ಭಾಳ ಅದನ್ನು ಯಾವುದೇ ರೀತಿಯಿಂದ ಬರಬಾರ್ದು ಅನ್ನೋಂಥ ಒಂದು ಒಳ್ಳೆಯ ಸದುದ್ದೇಶದಿಂದ ಅದಕ್ಕೆ ಚರ್ಚೆ ಮಾಡಿದ್ದಿಲ್ಲ. ಮತ್ತು ಅದನ್ನ ಹಿಂಗೆ ಮಾಡಿದರೆ ಮತ್ತೆ ಅದೇ ಆತ ಮತ್ತೆ ಬೆಳಗಾವಿ ಅಧಿವೇಶನ ಉಪಯೋಗ ಏನಂತ ನಾನು ಕೇಳ್ತೀನಿ. ಅದು ನಾವು ನಿಯಮವನ್ನು ಬಿಟ್ಟು ಮಾಡಂಗಿಲ್ಲ. ಅದು ಅವ್ರ ಎಥಿಕ್ಸ್ ಕಮಿಟಿ ಅವ್ರು ಯಾವಾಗ ಕೊಡ್ತಾರೆ, ನೀವು ಬೇಕಾದ್ರೆ ಉಪಾಧ್ಯಕ್ಷ ಬರ್ತಾರೆ ಕೇಳಿ, ಅವ್ರು ಯಾವಾಗ ರಿಪೋರ್ಟ್ ಕೊಡ್ತಾರೆ, ಕೊಟ್ಟ ನಂತರ ಇಮಿಡಿಯೇಟ್ಲಿ ನಾನು ಅದನ್ನು ರಿಲೀಸ್ ಮಾಡ್ತೀನಿ.
ಅಲ್ಲ, ಒಂದು ವರ್ಷ ಆಗಿದೆ ಸರ್, ಇನ್ನೂ ಯಾಕೆ ಬೇಕು ಅಂತ?
ಅಂದರೆ ಉಪಾಧ್ಯಕ್ಷರಿಗೆ ಒಂದೇ ಇರೋದಿಲ್ಲ, house committee, petition committee, ethics committee, ಹಿಂಗೆ 3-4 ಕಮಿಟಿ ಅಧ್ಯಕ್ಷರಿರ್ತಾರೆ ಅವರು. ಆ ಕಮಿಟಿಗಳು ಅದು ಬರೋದ ಒಮ್ಮೆ ಸೆಷನ್ ನಡೀತದೆ 2-3 ತಿಂಗಳ, ಬರೋದು 2 ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಬರ್ತಿದೆ. ಹೀಗಾಗಿ ತಡ ಆಗಿದೆ. ಅದು ಆದಷ್ಟು ಬೇಗ ಮುಗಿಸೋದು ನಾನು ಹೇಳಿದ್ದೀನಿ, ಬೇಗ ಮುಗಿಸ್ಕೊಡ್ತಾರೆ ಅವ್ರದ್ದು.
ಈ ಕೇಸ್ ಪ್ರಯಾರಿಟಿನಲ್ಲಿ ಇಲ್ಲ ಅಂತ.
ಪ್ರಯಾರಿಟಿಯಲ್ಲಿದೆ, ಇದೊಂದೇ ಇದೆ ಕೇಸಲ್ಲಿ, ಇದೊಂದೇ ಕೇಸ್ ಇದೆ. 2 ಸರಿ ಮೀಟಿಂಗ್ ಆಗ್ಯಾವು, ಮೀಟಿಂಗ್ ಆಗಿ ಪ್ರೊಸೀಡಿಂಗ್ಸ್ ಆಗ 2 ಸರಿ ಮೀಟಿಂಗ್ ಆಗಿ. ನಾನು ಆಗಲೇ 2 ಕೇಸ್ ಹೇಳ್ಬಿಡ್ತೀನಿ ನಿಮಗೆ. ಒಂದು ಕೇಸು ಕೆ.ಎಸ್. ಶ್ರೀನಿವಾಸ್ ಅಂತ ಒಬ್ಬರು ಇವರಿದ್ದರು, ಎಕ್ಸ್ ಮಿನಿಸ್ಟರು. ಅವ್ರ ಕೇಸ್ನ ಪೆನ್ಷನ್ದಾಗ ಯಾರೋ ಒಬ್ಬ ಹೆಣ್ಮಗಳು ಏನೋ ಮಾಡಿದ್ದು, ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಕ್ಕೆ ಹಾಕೀನಿ. ಇನ್ನೊಂದು ಕೇಸ್ನಲ್ಲಿ ಏನಾಗೈತಿ, ಯಾರ ಕಡೆ ದುಡ್ಡು ತೊಗೊಂಡಾರ ಅಂತ ತಿಳ್ಕೊಂಡು ಇಲ್ಲಿ ಬಂದಿತ್ತು, ಅದಕ್ಕೂ ಎನ್ಕ್ವೈರಿ ಮಾಡಕ್ಕೆ ಹಾಕೀನಿ, ರಿಪೋರ್ಟ್ ತೊಗೊಂಡಿವಿ, ಅದನ್ನು ಕ್ರಮ ತಗೋತೀವಿ ನಾವು. ಇಲ್ಲಿವರೆಗೆ ಯಾವುದೇ ರೀತಿಯ ಕ್ರಮ ತಗೊಳ್ಳೋದಕ್ಕೆ ನಾವೇನೊಂದು ಬಿಗು ಮಾಡಿವಿ. ನಮ್ಮ ಸಿಬ್ಬಂದಿ ವರ್ಗದಲ್ಲಿ ಯಾರು ಅಂತವ್ರು ಅಂತ ಆಗಿಲ್ಲ. ಕೆಲವ್ರು ಏನಂತಾರೆ, ಸಾಮಾನ್ಯ ಜನ ಇರ್ತಾರೆ, ಮಾಡ್ತಾರೆ, ರೆಡ್ ಹ್ಯಾಂಡ್ ಸಿಕ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಬಿಟ್ಟಿಲ್ಲ ಅವ್ರು, ನಾವು ಇವತ್ತಿನವ್ರಿಗೆ ಬಿಟ್ಟಿಲ್ಲ, ಬಿಡುವುದಿಲ್ಲ ಅಂತ ಸಿಕ್ಕಾಗ. ಈ ಕ್ರಮ ತಗೊಂಡದ್ದಕ್ಕೆ ಬಂದಿದ್ದು. ಇಲ್ಲಿವರೆಗೆ ಏನಂದ್ರೆ ಎಲ್ಲ ಹೋಗ್ತಿತ್ತು ಹಿಂಗ, ಇದನ್ನು ಕಟ್ಟುನಿಟ್ಟಾದಂಥ ಕ್ರಮ ತಗೊಂಡು ಬಂದದ್ದು. ನಮ್ಮ ಉದ್ದೇಶ ಏನ, ಸದನವನ್ನು ನಡೆಸಬೇಕು, ಸರಿಯಾದ ರೀತಿ ನಡೆಸಬೇಕು, ಮಾಡಬೇಕು ಅನ್ನೋ ರೀತಿ ಇಲ್ಲಿವರೆಗೆ ನಾವು ಮಾಡ್ತಾ ಬಂದಿದ್ದೀವಿ. ಇಲ್ಲಿವರೆಗೆ ಒಟ್ಟ ಆಗಿರಲಿಲ್ಲ. ನಾ ಬಂದ್ಮೇಲೆ 3 ಜನ ಮೇಲೆ ಆಗಿದೆ. ಎನ್ಕ್ವೈರಿ ಮಾಡ್ಯಾರ. ಈಗ ಎನ್ಕ್ವೈರಿಗೆ ಹಾಕೈತೆ, ಅವನ ನಡೆದಿದೆ ಎನ್ಕ್ವೈರಿ. ಯಾಕಂದ್ರೆ ಎನ್ಕ್ವೈರಿ ಅಂದರೆ ಅವ್ರಿಗೆ ಸಮಯ ಕೊಡಬೇಕಾಗ್ತದೆ. ಯಾರನ್ನು ಒಮ್ಮೆ ನಮಗೆ ಇವತ್ತು ಏನಿಗೆ ಆಗೋದಿಲ್ಲ, ಅವ್ರಿಗೆ ಸಮಯ ಕೊಡ್ಬೇಕಾಗ್ತದೆ. ಸಮಯ ತಗೊಳ್ತಾರ, ಅವರು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಒಟ್ಟಾರೆ ಅಭಿಪ್ರಾಯ ಬರಬೇಕಂತ ಬರ್ತಾರೆ, ಮಾಡ್ತಾರೆ. ಬಂದ ಕೂಡಲೇ ನಾನು ಪ್ರೆಸ್ಸಿಗೆ ರಿಲೀಸ್ ಮಾಡ್ತೀನಿ. ಇದು ಮೇಲ್ಮನೆ, ಇದು ಬುದ್ಧಿವಂತರ ಸದನ. ಇದು ಇನ್ನೊಂದು ಎಲ್ಲರಿಗೂ ಏನಂದ್ರೆ ತಿಳುವಳಿಕೆ ಇರುವಂಥ ಸದನ. ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದು ಓದ್ಕೊಂಡವರು ತಿಳ್ಕೊಂಡವರು ಮಾಡ್ಬೇಕು. ಅದನ್ನು ನಾ ಹೆಂಗೆ ಹೇಳಿ, ಅವ್ರ ಪ್ರಜಾಪ್ರಭುತ್ವವಾಗಿ ಅವ್ರಿಗೆ ಡೆಮಾಕ್ರಸಿ ಐತಿ, ಸ್ವತಂತ್ರ ಅದಾರ. ಅದ್ರ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ಪ್ರಾಮಾಣಿಕವಾಗಿ ಹೇಳ್ತೀನಿ. ನನ್ನೆಲ್ಲ ಸೆಕ್ರೆಟರಿಗಳು ಕುಂತಾರ. ಇವತ್ತಿನವರೆಗೂ ಒಂದೇ ಒಂದು ಪೈಸಾ ಭ್ರಷ್ಟಾಚಾರ ಆಗೈತೆ ಅಂತ ಪ್ರೂವ್ ಮಾಡಿದರೆ ಈ ಸ್ಥಾನದಲ್ಲಿ ಒಂದು ನಿಮಿಷ ನಿಲ್ಲುವುದಿಲ್ಲ ನಾನು, ಒಂದು ನಿಮಿಷ. ಅಷ್ಟು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿ ನಮ್ಮ ಸೆಕ್ರೆಟರಿಗಳು ಅದಾರ, ಎಲ್ಲ ಅದಾರ. ದಿನನಿತ್ಯ ನಾನು ಸದನದಲ್ಲಿದ್ದಾಗಲಿ, ಬೆಂಗಳೂರಾಗಲಿ, ಎಲ್ಲೇ ಇದ್ದಾಗ ಪ್ರತಿಯೊಂದು ಬೆಳಗಿಂದ ಸಂಜೆ ಏನೇನಾಗಿ ಎಲ್ಲ ನೋಡಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟು ಹೋಗ್ತೀವಿ ನಾವು. ಅಂಥ ಘಟನೆ ಇವತ್ತಿನ ಸಣ್ಣ ಪುಟ್ಟ ಅಧಿಕಾರಿಗಳು ಮಾಡ್ಯಾರ, ಮಾಡಿದವ್ರ ಮೇಲೆ ಕ್ರಮ ತಗೊಂಡು ತಗೊಂಡಾಗಲಿ ಈಗ ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಫೈನಲ್ ಬಂದೈತಿ, ತಪ್ಪಿತ ಗೊತ್ತಾಗಿದೆ, ಅವ್ರ ಮೇಲೆ ಏನು ಕ್ರಮ ತಗೊಳ್ತೀನಿ ನಾನು. ಸೀನಿಯರ್ ಆಫೀಸರ್ ಅಂದ್ರೆ ಇವರೇ ಇಬ್ಬರು ಇಲ್ಲಿ. ಒಂದು ಅಥೆಂಟಿಕ್ ಆದ ಕೊಡ್ಲಿ ಅವರು. ಒಂದೇ ನಾನು ಹೇಳ್ತೀನಿ, ಮಾತನಾಡಿದಂಥ ವ್ಯಕ್ತಿ ಕೊಡ್ಲಿಕ್ಕಂದ್ರೆ ನಾವು ಹೇಳಿ ಅಂತ ನಾನು ಮಾತನಾಡಿದಂತ ಒಂದೇ ಒಂದು ಕೊಡ್ಲಿ, ಒಂದೇ ಒಂದು ಇಂಥಲ್ಲಿ ಆಗಿದೆ ಅಂತ ಒಬ್ಬರು ಭ್ರಷ್ಟಾಚಾರ ಒಂದು ಕೊಡ್ಲಿ, ಒಂದೇ ಮಾತನ್ನು ಕೊಟ್ಟರೆ ನಾನು ಹೇಳ್ತೀನಿ, ನಾನು ಏನು ಹೇಳ್ತೀನಿ ಎಲ್ಲ ಕೇಳ್ತೀನಿ. ನಮ್ಮ ವಿಧಾನ ಪರಿಷತ್ ನಿಯಮಗಳದು, ಆ ನಿಯಮದ ಪ್ರಕಾರ ಹೋಗ್ತೀನಿ ನಾನು. ನಿಯಮವನ್ನು ಬಿಟ್ಟು ನಾವು ಹೋಗಂಗಿಲ್ಲ. ಅವ್ರು ಮಾತಾಡೋದು ನಾನು ಹೆಂಗ್ ಬೇಕು ಮಾತಾ ಅವನ ಪ್ರಶ್ನೆ ಕೇಳೇನಲ್ಲ, ನೀವು ನೋಡಿರ್ಬೇಕು, ಅವಾಗೇನು ಗೊತ್ತೇ ಇಲ್ಲ, ಇವರೇ ಕೇಳಕಚ್ಚಾರ. ಅವನು ಅವೇನು ಕೇಳೇನಲ್ಲ, ಸಭಾಪತಿ ಸಭಾಪತಿ ಅನ್ಕೋತ ಕುಂತ ಆಮೇಲೆ ಕೇಳೋಣ ಅವನು. ನೋಡಿನ ಎಲ್ಲ ನನಗೆ ಬಂದಿದೆ, ನೋಡಿನಿ. ಬಟ್ ಒಟ್ಟಾರೆ ಏನು ಹೇಳ್ತಂದ್ರೆ, ಯಾವುದೇ ಒಬ್ಬ ಸದಸ್ಯನಾಗಲಿ, ಆ ಸದಸ್ಯನಿದ್ದವ ಅಧಿವೇಶನ ಪ್ರಾರಂಭಕತೆ ಅನ್ನುವಂಥ ದಿನಮಾನಗಳಲ್ಲಿ ಸದನದ ಬಗ್ಗೆ ಯಾರಿಗೂ ಮಾತಾಡೋಕ್ಕೆ ಇದಿಲ್ಲ, ಕಾನೂನು ಪ್ರಕಾರ ಇಲ್ಲ. ಅವ್ರು ಯಾಕೆ ಮಾತಾಡೋರು ಏನು ಮಾತ್ರ ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಬಿಡಲಿ. ನೋಡ್ರಿ, ಇವರೇ ಎಲ್ಲಿ ಮಠ ಇರ್ತೀರಿ ನೀವು ಅಧಿಕಾರದಾಗ? ಇಲ್ಲ ನಾಳೆ ಸದನದಲ್ಲಿ ತೀರ್ಮಾನ ಇಲ್ಲ, ಇಲ್ಲ ಅಂದ್ರೆ ಇಲ್ಲ. ಇದೇನಿದೆ, 45 ವರ್ಷ ಆದ ನಾನು 4 ಸರಿ ಮಂತ್ರಿ ಆಗಿನಿ, 3 ಸಭಾಪತಿ ಆಗಿನಿ, 10 ವರ್ಷ ಆದ್ರು ಮಾಜಿ ಅಂತಾರೆ, 1 ವರ್ಷ ಆದ್ರು ಮಾಜಿ ಅಂತ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ, ನನಗೇನಿಲ್ಲ. ಯಾಕಂದ್ರೆ ನೋಡಿ, ಪ್ರತಿಭಾವಂತ ಜನ ಶಿಕ್ಷಕರು 8 ಸರಿ ನಾನು ಓಟ್ ಹಾಕಿ ಕಳಿಸ್ಯಾರ. 8 ಸರಿ ನಾ ಆರಿಸ್ಕ ಬರಬೇಕಾದ್ರೆ ನಾನು ಏನಾದ್ರು ಇಂಥದ್ದು ಮಾಡಿದ್ರೆ ಜನ ಓಟ್ ಹಾಕ್ತೀನಿ ನನಗೆ. ಒಂದ್ ಸರಿನೂ ಇಲ್ಲ. ಹೈಯೆಸ್ಟ್ ಓಟ್ ಯಾವಾಗಾದ್ರೂ ಹೈಯೆಸ್ಟ್ ಓಟ್ ಎಷ್ಟು ಓಟ್ ಬೇಕು ಅದಕ್ಕಿಂತ ಅಧಿಕವಾದಂಥ ಓಟಿಂದ ಆರಿಸಿ ಬಂದೀನಿ. ಶಿಕ್ಷಕರು, ಯೂನಿವರ್ಸಿಟಿ, ಕಾಲೇಜು ಎಲ್ಲ ಓಟ್ ಹಾಕಿಸ್ತಿದಾರೆ. ಅದಕ್ಕೆ ನಾ ಏನು ಮಾತಾಡೋದಿಲ್ಲ, ನಾ ಇಷ್ಟ ಹೇಳ್ತೀನಿ. ನಾವಂತೂ ಪ್ರಾಮಾಣಿಕವಾಗಿ ಹೇಳ್ತೀವಿ, ನಮ್ಮ ಅಧಿಕಾರಿಗಳಾಗಲಿ ಮತ್ತೊಬ್ಬರಲ್ಲಿ ಯಾವುದೇ ರೀತಿಯಿಂದ ನಮ್ಮ ವಿಧಾನ ಪರಿಷತ್ತಲ್ಲಿ ನಾ ಬಂದಾಗಿನಿಂದ ಯಾವುದೇ ರೀತಿಯಿಂದ ಸಣ್ಣ ಘಟನೆಯೂ ಆಗಿಲ್ಲ. ಚುನಾವಣೆ ಆದ ನಂತರ ಪಕ್ಷ ಯಾರು ಬಿಜೆಪಿ ಕಾಂಗ್ರೆಸ್. ಈಗ ನಾನು ಅದು ಇದು ಕೊಡಿದ್ರೆ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದ ರೆಹಮಾನ್ ಖಾನ್ ಮುಖ್ಯ ಇವರು ಸಭಾಪತಿ ಇದ್ರು. ಅವ್ರೇನಿಂದ ಕಾಂಗ್ರೆಸ್ ತರ ಇದ್ರು. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆದಾಗ ಮತ್ತೆ ಕಾಂಗ್ರೆಸ್ ಸಭಾಪತಿ ಅಂತಾರನ. ಆಮೇಲೆ ಡಿ ಮಂಜುನಾಥ್ ಅವರಿದ್ದಾಗ ಬೇರೆ ಸರ್ಕಾರ ಇತ್ತು ನೋಡಿ. ಗುಂಡೂರಾಯರಿದ್ದಾಗ ಬಸವರಾಜ ಸರ್ ಇದ್ರು, ರೆಹಮಾನ್ ಖಾನ್ ಇದ್ರ. ರಾಮಕೃಷ್ಣ ಹೆಗಡೆ ಅವರು ಅಂದ್ರೆ ರೆಹಮಾನ್ ಖಾನ್ ಇದ್ರು. ಆಮೇಲೆ ಎಸ್.ಆರ್. ಬೊಮ್ಮಾಯಿ ಇದ್ದಾಗ ಡಿ ಮಂಜುನಾಥ್ ಇದ್ರು. ಆಮೇಲೆ ಜೆ.ಎಚ್. ಪಟೇಲ್ ಬಂದಾಗ ಕಲ್ಮಣ್ಕರ್ ಇದ್ರು. ಜೆ.ಎಚ್. ಪಟೇಲ್ ಜನತಾದಳ, ವೀರಪ್ಪ ಮೊಯ್ಲಿ ಬಂದಾಗ ಕಾಂಗ್ರೆಸ್ ಇದ್ರು. ಆಮೇಲೆ ಬಂಗಾರಪ್ಪ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ, ಡಿ ಮಂಜುನಾಥ್ ಇದ್ದ. ಡಿ ಮಂಜುನಾಥ್ ಜನತಾದಳದವರು ಸಭಾಪತಿ ಆದಂಥವ್ರು. ಆಮೇಲೆ ದೇವೇಗೌಡರು ಇದ್ದಾಗ ಡಿ.ಬಿ. ಕಲ್ಮಣ್ಕರ್ ಇದ್ದರು. Deve Gowda Janata Dal, D B. Kalmankar Congress. J H. Patel ಇದ್ದಾಗ ಡಿ.ಬಿ. ಕಲ್ಮಣ್ಕರ್ ಇದ್ರು. J H. Patel Janata Parivar, D B. Kalmankar Congress. S M. Krishna ಇದ್ದಾಗ ಕಲ್ಮಣ್ಕರ್ ಇದ್ರು, ಬಿ.ಎಲ್. ಶಂಕರ್ ಕಾಂಗ್ರೆಸ್ ಇದ್ದ. ಧರ್ಮ್ ಸಿಂಗ್ ಇದ್ದಾಗ ಬಿ.ಎಲ್. ಶಂಕರ್ ಇದ್ರು, ವಿ.ಆರ್. ಸುದರ್ಶನ್ ಇದ್ರು. ಆಮೇಲೆ ನನಗೆ ಗೊತ್ತಿತ್ತು ನೀವು ಕೇಳ್ತೀರಂತೇಳಿ, ಎಚ್.ಡಿ. ಕುಮಾರಸ್ವಾಮಿ ಇದ್ದಾಗ H D. Kumaraswamy JDS, Sudarshan ಅವರು ಕಾಂಗ್ರೆಸ್, ಬಿ.ಕೆ. ಚಂದ್ರಶೇಖರ್ ಅವರು ಕಾಂಗ್ರೆಸ್ ಸಭಾಪತಿಗಳಾಗಿದ್ದರು. ಯಡಿಯೂರಪ್ಪ ಇದ್ದಾಗ ಬಿ.ಕೆ. ಚಂದ್ರಶೇಖರ್ ಅವರು ಸಭಾಪತಿಯಾಗಿದ್ದರು. ಸದಾನಂದ ಗೌಡ ಇದ್ದಾಗ ಶಂಕರಮೂರ್ತಿ, ಅದು ಇದಾಯ್ತು. ಕೊನೆಗೆ ಯಡಿಯೂರಪ್ಪ ಇದ್ದಾಗ ಪ್ರತಾಪ್ ಸಿಂಗ್ ಶೆಟ್ಟಿ ಇದ್ರು. ಆಮೇಲೆ ಸಿದ್ದರಾಮಯ್ಯ ಇದ್ದಾಗ ಡಿ.ಎಸ್. ಶಂಕರಮೂರ್ತಿ ಇದ್ರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕಾಂಗ್ರೆಸ್, ಶಂಕರಮೂರ್ತಿ ಬಿಜೆಪಿ. ಯಡಿಯೂರಪ್ಪ ಇದ್ದಾಗ ಶಂಕರಮೂರ್ತಿ ಇದ್ದರು. ಹಿಂಗ ಇಲ್ಲಿವರೆಗೆ ನೋಡಿ, ನಾನು ಸಭಾಪತಿ ಇದ್ದವ ಆರಿಸಿ ಬಂದ ನಂತರ ನಾನು ಸಭಾಪತಿ ಆದದಿಂದ ನಾನು ಡಿಕ್ಲೇರ್ ಮಾಡಿದೆ, ಸಭಾಪತಿಯಾಗಿ ಎಲ್ಲಿವರೆಗೆ ಇರ್ತೀನಿ ಅಲ್ಲಿವರೆಗೆ ನಾನು ಪಕ್ಷದ ಪ್ರಾಥಮಿಕ ಸದಸ್ಯ ರಾಜೀನಾಮೆ ಕೊಟ್ಟು ರಾಜೀನಾಮೆ ಅಕ್ಸೆಪ್ಟ್ ಆಗೈತಿ. ಸಭಾಪತಿ ಇರುವವರೆಗೆ ನಾನು ಪಕ್ಷಾತೀತವಾಗಿರ್ತೀನಿ, ಪಕ್ಷಾತೀತವಾಗಿ ನಡೆಸ್ತೀನಿ. ನಾನು ಹೇಳ್ಯಾರ ನನಗೀಗ ಸರ್ಕಾರನ ಹೇಳಿ, ಯಾರ ಹೇಳಿ, ಬೇಕಾದ ಮೆಂಬರ್ಗಳು ಸದನದಲ್ಲಿ ನಾವೇನಾದ್ರು ಪಕ್ಷಪಾತ ಮಾಡ್ತೀವೋ ಮತ್ತೊಂದು ಮಾಡ್ತೀವೋ ಒಬ್ಬರು ಹೇಳಿ ಅದು ನನಗೆ ನಾ ಹೇಳಿದ್ ಕೇಳ್ತೀನಿ. ನನ್ನ ಕಾನ್ಸಿಯಸ್ ಪ್ರಕಾರ 99.9 ನಾನು ನಿಷ್ಪಕ್ಷಪಾತವಾಗಿ ಹೇಳಿದ್ದೀನಿ. ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ ಯಾವ ಸ್ಥಾನ ಕೂತ್ಕೋತ ಆ ಸ್ಥಾನದಲ್ಲಿ ಕೂತ್ಕೊಂಡು ಅಂತೇಳಿ ನಾನು ಭಾಷೆವಾಗಿ ನನ್ನ ಸದನ ನಡೆಸೀನಿ. ಇಲ್ಲಿವರೆಗೆ ಯಾವ ಬೇಕಾದ ಪಕ್ಷದವ್ರು ಕೇಳಿ ಯಾರೊಬ್ಬರು ನನ್ನ ಬಗ್ಗೆ ಅಪವಾದ ಮಾಡೋದಾಗಲಿ ಮತ್ತೊಂದಾಗಲಿ ಮಾಡಿಲ್ಲ, ಇವರೊಬ್ಬರು ಮಾಡಿಲ್ಲ.
ಸರ್, ವಿ.ಎಸ್. ಶಂಕರ್ ಮೂರ್ತಿ ಅವರ ಮೇಲೆ ಅವಿಶ್ವಾಸ.